ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ವಿಶೇಷ ಚೇತನರ ವರದಿಗಳನ್ನು ನೋಡ್ಬೋದು. ಕಾರಣ ಏನಂದರೆ, ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಪ್ರತಿ ವಿಡಿಯೋ ನೋಟಿಫಿಕೇಷನ್ ತಮಗೆ ಬರ್ತದೆ. ಅದಕ್ಕೆ ತಾವು ವಿಡಿಯೋಗಳನ್ನು ನೋಡ್ಬೋದು, ವರದಿಗಳನ್ನು ಗಮನಿಸ್ಬೋದು. ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಅನುಷ್ಠಾನ, Shri Sai International Charitable Trust, Bengaluru ಇವರ ಸಹಯೋಗದಲ್ಲಿ ಗುಡಿಬಂಡೆ ತಾಲೂಕಿನ ನೇಚಬಂಡ್ಲಹಳ್ಳಿ ಗ್ರಾಮದ ಅರ್ಹ ಫಲಾನುಭವಿಯಾದ ನವೀನ್ ಕುಮಾರ್ ಇವರಿಗೆ ಸಾಧನ ಸಲಕರಣೆ ಅತಿ ಅವಶ್ಯಕತೆ ಇದ್ದಿದ್ದರಿಂದ ದಾಖಲಾತಿಗಳನ್ನು ಪಡೆದು ಶ್ರವಣ ಸಾಧನವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದಂಥ ಶ್ರೀಮತಿ ಜ್ಯೋತಿಲಕ್ಷ್ಮಿ ಮತ್ತು ಯೋಜನಾ ಸಹಾಯಕರು ಅರುಣ್ ಕುಮಾರ್ ಹಾಗೂ ಲತಾ ಮತ್ತು ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿ ಗಣೇಶ್ ಆರ್ ಹಾಗೂ DDRC ಸಿಬ್ಬಂದಿ ಮತ್ತು VRW ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದಂಥ ಪ್ರಮೀಳಾ ಹಾಜರಿದ್ದರು. ಸದರಿ ಮುಂದುವರೆದು ಫಿಸಿಯೋಥೆರಪಿಸ್ಟ್ ಆದ ಡಾಕ್ಟರ್ ರಾಜೇಶ್ವರಿ ಅವರು, ಕ್ಲಿನಿಕಲ್ ಸೈಕಾಲಜಿಸ್ಟ್ ಮೋಹನ್ ರವರು ಚಿಕ್ಕಬಳ್ಳಾಪುರ ಟೌನ್ ಇರುವಂತಹ ವಿಶೇಷಚೇತನ ಮಗು ವರುಣ್ ತೇಜ್ ಅವರಿಗೆ ಫಿಸಿಯೋಥೆರಪಿ ಅತಿ ಅವಶ್ಯಕತೆ ಇರುವುದರಿಂದ ಫಿಸಿಯೋಥೆರಪಿಸ್ಟ್ ಆದಂಥ ಡಾಕ್ಟರ್ ರಾಜೇಶ್ವರಿರವರು ನ್ಯೂರೋ ರಿಹ್ಯಾಬಿಲಿಟೇಷನ್ ಚಿಕಿತ್ಸೆಯನ್ನು ನೀಡಿದರು. ನಂತರ ವಾರಕ್ಕೆ 2 ದಿನಗಳು ಫಾಲೋಅಪ್ಗೆ ಕೇಂದ್ರಕ್ಕೆ ಹಾಜರಾಗಿ ಚಿಕಿತ್ಸೆಯನ್ನು ಪಡೆಯುವಂತೆ ಫಲಾನುಭವಿಗೆ ಫಿಸಿಯೋಥೆರಪಿ ಡಾಕ್ಟರ್ ವೈದ್ಯರಾದಂಥ ಡಾಕ್ಟರ್ ರಾಜೇಶ್ವರಿ ಅವರು ತಿಳಿಸಿದರು. ಕ್ಲಿನಿಕಲ್ ಸೈಕಾಲಜಿಸ್ಟ್ ಮೋಹನ್ ರವರು ಬುದ್ಧಿಮಾಂದ್ಯ ಮಕ್ಕಳಿಗೆ ಹಾಗೂ ಪೋಷಕರಿಗೆ ವೈಯಕ್ತಿಕ ಆಪ್ತ ಸಮಾಲೋಚನೆ ನೀಡಿ ಅವರಿಗೆ ಮನಸ್ಥೈರ್ಯವನ್ನು ತುಂಬಲಾಯಿತು. ನಂತರ DDRC ಸಿಬ್ಬಂದಿಯವರಾದಂಥ ಭವ್ಯರವರು ಸಾರ್ವಜನಿಕ ಆಸ್ಪತ್ರೆ ಶಿಡ್ಲಘಟ್ಟ ತಾಲೂಕಿನ ಚೀಗೆಹಳ್ಳಿ ಗ್ರಾಮದ ದೇವರಾಜ್ ಎಂಬ ವ್ಯಕ್ತಿಯು ಸುಮಾರು ವರ್ಷಗಳಿಂದ ಕಿವಿ ಕೇಳಿಸದೇ ಇರುವಂಥ ವಿಕಲಚೇತನರಾಗಿರುವುದರಿಂದ ಅವರಿಗೆ UDID card ಮಾಡಿಸಲು ಶಿಡ್ಲಘಟ್ಟ ಸರ್ಕಾರಿ ಆಸ್ಪತ್ರೆಯಲ್ಲಿ ಮೌಲ್ಯಮಾಪನ ಮಾಡಿಸಲಾಯಿತು. ನಂತರ ಗಂಡಿಗನಹಾಳ್ ಗ್ರಾಮ ಪಂಚಾಯಿತಿಯ ಅಪ್ಪೇಗೌಡನಹಳ್ಳಿ ಗ್ರಾಮದ ತನುಶ್ರೀ ಹಾಗೂ ವೆಂಕಟೇಶ್ ಇಬ್ಬರಿಗೂ ನರಸಂಬಂಧಿ ಕಾಯಿಲೆ ಹಾಗೂ ಕುಬ್ಜತೆ ಕುರಿತು ಮೌಲ್ಯಮಾಪನ ಮಾಡಿಸಲಾಯಿತು. ಈ ಒಂದು ವರದಿಯನ್ನು ಗಣೇಶ್ ಆರ್, DDRC nodal ಅಧಿಕಾರಿಗಳು, ಚಿಕ್ಕಬಳ್ಳಾಪುರವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಒಂದು ವರದಿ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಹಲವಾರು ವಿಶೇಷಚೇತನರಿಗೆ ಸಹಾಯ ಸಹಕಾರ, ಸಾಧನ ಸಲಕರಣೆಗಳನ್ನು ಕೊಡುವುದನ್ನು ಮನೆ ಬಾಗಿಲಿಗೆ ಮುಟ್ಟಿಸ್ತಕ್ಕಂಥ Sri Sai Charitable Trust, National International Charitable ಟ್ರಸ್ಟ್ನ ಸಿಬ್ಬಂದಿಯವರಿಗೂ ಮತ್ತು ಸಂಸ್ಥೆಯ ಮುಖಂಡರಿಗೂ ನಮ್ಮ ಚಾನಲ್ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸಿ ಇವತ್ತು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.